ಮಗನೇ.
ಹಾ,
ಬಾ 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 ಬಾ.
ಏನು ಅಲೇ ಅವ್ರ ಅವತಾರ?
ಏ ಏನಾಯ್ತು ಏನಾಯ್ತು?
ಏ ಅಣ್ಣ, ಇವ ಹೋಗಕರ ಎಲ್ಲ ಅಂಗಿ ಗಿಂಗಿ ಹುಟ್ಟಿದ, ಇವ್ ಬರಕರ ಚಾಟಿ ಮ್ಯಾಗ ಹೆಂಗ್ ಬಂದ ಇವ?
ಹಾ ಹಾ,
ಒಳಗ ದಗಿ ಅಲ್ರತ್ರಿ ಭಾಳ.
ದುಗ್ಗಿ ಹೊಲಕತ್ತಿತ್ತು.
ಹ್ಞೂ
ಪಾಪ ಕುದಿಯಾಕತೈತಿ ಹಾಕೋಣ.
ಬಾ ಅಕ್ಕ, ನೀ ಹಿಂಗ್ಯಾಕಾದಿಕ್ಕ ಒಮ್ಮೆ ಚೇಂಜ್ ಯಾಕಾದಿ?
ಇಲ್ಲ, ಅವ್ರಿಗೆಲ್ಲ ತಿಳಿಸಿ ಹೇಳಿನ, ಬಡ್ಡಿ ಗಂಟೆ ಏನೈತಿಲ್ಲ ಎರಡು ಮೂರು ದಿನದಾಗ ಕೊಡ್ತೀನಂತಂದು ಹೇಳಿನ.
ಈಗ ಕೂಡ ಅಲೇ ಬಡ್ಡಿ ಗಂಟೆ.
ಏ ಅಣ್ಣ ಅಣ್ಣ ಪಾಪ ಕೊಡ್ತೀನಿ ಅಂದಾರ ಅವ್ರ ಬಲ್ ಇದಾಗ ಕೊಡ್ತೇನಂದಾರ.
ಹಾ.
ಗಿಡ್ಡ ನಮ್ಮಪ್ಪ ಒಬ್ರಿಗ ರೊಕ್ಕ ಕೊಟ್ಟಾನತ್ತು,
ಹ್ಞೂ, ಎಟ್ಟಕ್ಕ?
ಎಟ್ಟು ಎರಡ್ ಲಕ್ಷ ರೂಪಾಯಿ ಕೊಟ್ಟಾನತ್ತ.
ಎರಡು ಲಕ್ಷ ಅಕ್ಕ?
ಹಾ ತಿಂಗಳಲ್ಲಪ್ಪ ಐದ್ ವರ್ಷ ಆಯ್ತತ್ತ.
ಎಷ್ಟು ತಿಂಗಳಾಯ್ತಕ್ಕ? ಐದು ವರ್ಷ ಆಯ್ತಾ ಅಕ್ಕ?
ಹಾ ಇನ್ನ ಕೊಡಾಕತ್ತ ಇರ್ಲಿಲ್ಲವ. ನಮ್ಮ ಅಪ್ಪನ ತಲ್ಯಾನ್ ಕೂದ್ಲು ಬೆಳಗಾದು ದಾಡಿನೂ ಬೆಳಗಾದು, ಇನ್ನ ಎಂದ್ ಕೊಡ್ತಾನ ಯಾರಿಗೊತ್ತ.
ಮತ್ತೆ ಅಟ್ಟೆ ವರ್ಷ ಬಿಟ್ಟಾರಕ್ಕ ನಿಮ್ಮ ಪಪ್ಪರು.
ಏನ್ ನಮ್ಮಪ್ಪ ಕೇಳಿದ್ರ ಅವ್ನ್ ಕೊಡ್ಬೇಕಲ್ಲ.
ಹೌದಾ ಅಕ್ಕ? ನಮ್ ನನ್ಗೆ ತೋರ್ಸಕ್ಕ, ನೀ ಹಾಕೊಂಡ್ ಓದಿತೀನಕ್ಕ ಅವನಿಗೆ.
ನಡಿ ಹೋಗ್ ನಮ್ಮ ಅಪ್ಪನ ಕಡೆ ಹೋಗೋಣ.
ಹಾಂ ನೋಡಿ ಬಾ ಅಕ್ಕ. ಇವ್ರೇನ್ರಕ್ಕ?
ಹಾ ನಮ್ಮಪ್ಪ
ಎಷ್ಟು ಕೊಟ್ಟಿವಿ ಮತ್ತೆ ರೊಕ್ಕ ಅವನಿಗೆ?
ಎರಡು ಲಕ್ಷ.
ಎರಡು ಲಕ್ಷ?
ಹ್ಞೂ.
ಮತ್ತ ಅವನಿಗೆ ಇಟ್ಟ್ಯಾಕ ವರ್ಷ ಬಿಟ್ಟಿ?
ಏನು ಹಿಂಗೆ ಬಿಟ್ಟಿನಪ್ಪ.
ಹೌದೇನ್ ಮತ್ತೆ?
ಹ್ಞೂ
ಮನಿತನ ಕೇಳಾಕ್ ಹೋದ್ರ ನಮ್ಮ ಅಪ್ಪಗ ಹೊಡೆದ್ ಕಳಸ್ತಾನಂತ, ಹೊಡೆದ ಬೈದ ಕಳಸ್ತಾನಂತ.
ನಿನಗೆ ಹೊಡಿತಾನಂತವ.
ಹ್ಞೂ
ನಾ ಕರ್ಕೊಂಬರ್, ನಾವು ಇಸ್ಕೊಂಬರ್ತೇವಲ್ ರೊಕ್ಕ.
ನಾ ಇಸ್ಕೊಂಡ್ ಬರ್ತೀವಪ್ಪ.
ಹಾ
ಹಾ ನೀ ಕೂಡಿಲ್ಲೇ.
ಹ್ಞೂ.
ಹಾ ಆಯ್ತು ಹೇಳಿ, ಇಸ್ಕೊಂಬರ್ತೇವೆ ಬಾಕ.
ಹಾ ನಾ ಹೋಗ್ ಬರ್ತೀವಿ.
ಅವ್ನು ಮಾಡೇ ಬಿಡ್ತೀನಿ ಈಗ.
ಅವ ಏನು ಕೊಡ್ತಾನ? ಕುಡಿದು ಗೊತ್ತಿಲ್ಲ ಅವನಿಗೆ, ತಗೊಳ್ಳೋದು ಒಂದೇ ಗೊತ್ತಾ. ನೀವು ಹೋಗಿ ಬರ್ರಿ ಆದ್ರೆ.
ಗಿಡ ಹೋಗೋಣ, ಒಟ್ ನೀ ರೊಕ್ಕ ಇಸ್ಕೋಬೇಕ.
ಏ ಅಕ್ಕ, ನೀ ಬರೀ ಅವನಿಗೆ ತೋರಿಸಿ ಬಿಡು. ಈ ಭೂಮಿ ಮೇಲೆ ಉಳ್ಸಲ್ಲ ಅವನಿಗೆ, ಆಯ್ತು ಮ್ಯಾಗೆ ಕಳಿಸಿ ಬಿಡ್ತೀನಿ ಅವನಿಗೆ.
ಅಯ್ಯೋ ನೀ ಇರುದ ಮೂರ್ ಫೂಟ್ ಅದಿ, ಅವ ಇರುದ ಆರ್ ಫೂಟ್ ಅದಾನ. ಏನಾರ ಮಾಡ್ತಿ ಅಂತದ.
ಏ ನೀ ತೋರಿಸ್ರಿ, ತೋರಿಸಿ ಬಾ ನೀ, ನಡೀನಿ ಬರ್ರಿ.
ಇದೇ ನೋಡು ಮನಿ.
ಇದೇ ಅಕ್ಕ?
ಹಾ
ಬಾ ಅಕ್ಕ,
ಒಳಗ್ ಕೊಂಡಿ ಹಾಕೊಂಡ್ ಮಕ್ಕೊಂಡಿರ್ಬೇಕವ.
ಬಾ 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 ಅಕ್ಕ, ಎಬ್ಸಂ ಬಾ ಅಕ್ಕ ನೀ.
ಹ್ಮ್
ಏ ಯಾರ್ದ್ರಲ್ಲಿ ಬಾಕಲ ತೆಗೀರಿ, ಹೊರ ಬಾ ಬಾ ಹೊರ ಬಾ, ಪಟ್ನೆ ಬರ್ರಿ. ಏ ಹೊರ ಬರ್ಲಿ. ಏ ಯಾರ? ಯಾಕ ಯಾಕ ಬಾಯ್ಲೆ ಮುಕ್ಕೊಂದ ನೋಡ್ಕ ಇವನು ಏನಕ್ಕ?
ಹಾ ಇವನೇ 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 ಎಬ್ಬಿಸಾನೀಗ.
ಏ ಹೊರ ಬಾರಲೆ ಬುಸುಡಿ ಮಗನೇ, ಬಾಯ್ಲೆ. ಏ ಹೊರ ಬಾರಲೆ, ಹೊರ ಬಾಯ್ಲೆ.
ಏ ಹೊರಗ್ ಬಾ, ಎದ್ ಬಾ ಹೊರಗೆ ಬಾ.
ನಿಮ್ಮ ಅವನು ಒಯ್ದು ಬರ್ಲಿ.
ಏ ಯಾರ್ರೀ?
ಹಿಡ್ಕೊಂಬಾ ಅವ್ನ ಹೊರಗ್ ತೊಂಬಾ ಇಲ್ಲಿ.
ಹ್ಞೂ ಬುಸುಡಿ ಮಗನೇ, ರೊಕ್ಕ ಕೊಡು ನಮಗೆ ಎರಡು ಲಕ್ಷ.
ಯಾವ ರೊಕ್ಕ ರೀ? ಯಾರ್ರಿ ನೀವು?
ಹಾ ಎರಡ್ ಲಕ್ಷ ರೂಪಾಯಿ ನಮ್ಮ ಅಪ್ಪನ ಬಲ್ಲಿ ಇಸ್ಕೊಂಡಿಲ್ಲ, ಐದ್ ವರ್ಷ ಆಯ್ತ. ಯಾವಾಗ ಕೊಡುದಿನ?
ನಿಮ್ಮ ಅಪ್ಪರ ಬಲ್ಲಿ ಇಸ್ಕೊಂಡನ್ರಿ?
ಹಾ ಕಲಾಪ.
ನಿಮ್ಮ ಅಪ್ಪರ ಹೆಸರೇನ್ರಿ?
ಓ, ಆ ಕಲ್ಲಾಪುರ ಮಗಳು ಏನು?
ನೆನಪತ್ತ?
ಹಾಂ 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 ಹಾಂ.
ಹಾ, ಕಲ್ಲಪ್ಪನ ಮಗಳದನ್ನ ರೊಕ್ಕ ಎಂದ್ ಕೊಡ.
ಈಗ ನೋಡ್ರಿ, ನಂದು ಪರಿಸ್ಥಿತಿ ಕೆಟ್ಟೈತಿ, ರೊಕ್ಕ ಇಲ್ರಿ
ಹಾ
ಹಾ, ಅದಕ್ಕ
ನನ್ನ ಕಡೆ.
ಏ ಅದು ಏನು ಹೇಳೋದಿಲ್ಲ, ಎರಡ್ ಲಕ್ಷಕ್ಕೆ ಎರಡ್ ಲಕ್ಷ ಹಾಕಿ ಕೊಡು, ಇನ್ನ ಬಡ್ಡಿ ಗಂಟ ಎಲ್ಲ ಕೊಡು. ಕುಡ್ಲಿಕತ್ತಿಕೋ ಪೊಲಿಟಿಷಿಯನ್ದಾಗ ನೀರ್ ಎಬ್ಬಸ್ತೀನಿ ನೋಡಿ ನಿನಗ. ಕೊಡು ನಮ್ಮ ರೊಕ್ಕ.
ಹಿಂಗೆ ಒಮ್ಮಿಗ್ಲೆ ಎದಿ ಮ್ಯಾಗ ಬಂದು ಕೂತ್ರೆ ಎಲ್ಲಿ ಕೊಡ್ಬೇಕು ರೊಕ್ಕ? ನಂದೇ ಪರಿಸ್ಥಿತಿ ಕೆಟ್ಟೈತಿ, ಮೊದಲೇ ತಿನ್ನಕ್ ಕೂಳಿಲ್ಲ ನನಗೆ ಮನ್ಯಾಗ ಬಂದು.
ತಿನ್ನಾಕ್ ಕೂಳಿಲ್ಲ, ಮನಾರ್ ಬಿಳಿ ಅರ್ಬಿ ಹಾಕೊಂಡ್ ಮೆರವಣಿಗೆ ತಕೊಳತಿಲ್ಲ, ಮಂದಿ ರೊಕ್ಕ ಕೊಡಾಕ್ ಬರಲ್ಲ ನಿನಗ?
ಮತ್
ಅಲ್ರಿ, ನಾ ಫಂಕ್ಷನ್ ಇತ್ತ ಫಂಕ್ಷನ್ಗೆ ಹೋಗಿ ಬಂದಿನ, ಅದಕ್ಕಾಗಿ ಈ ಡ್ರೆಸ್ ಹಾಕಿನ.
ಹಾ, ಫಂಕ್ಷನ್ ಗಿಂಕ್ಷನ್ ಎಲ್ಲಾ ಮಾಡಾಕ್ ಬರ್ತೈತಿ, ತಿರ್ಗ್ಯಾಡಾಕ್ ಬರ್ತೈತಿ, ಮಂದಿ ರೊಕ್ಕ ಕೊಡಾಕ್ ಬರಲ್ಲ ನಿನಗ?
ಅದು ನೋಡ್ರಿ, ಮನ್ಯಾಗ ಇದ್ದಿದ್ದು ಯಾರು ನೋಡಲ್ಲ. ಮನ್ಯಾಗ ಉಪವಾಸ ಇದ್ರು ಹೊರಗೆ ಒಂದು ಸ್ವಲ್ಪ ಸಿಸ್ಟಮ್ಟಿಗೆ ಅರ್ಬಿ ಉಟ್ಕೊಂಡು ತಿರ್ಗಾಡ್ಬೇಕು.
ಹಾ ಹಾ
ಹಾ
ಅದಕ್ಕೆ ಹಂಗೆ ಹುಟ್ಟಿನ, ಅದನ್ನ ತಪ್ಪೇನು?
ಹಾ, ಕೊಡುದೇಂದಿನ ರೊಕ್ಕ?
ನಿಮ್ಮ ಅಪ್ಪಾರಿಗೆ ಹೇಳ್ರಿ, ಕೊಡ್ತೀನಿ ಇನ್ನೊಂದು ಎರಡು ದಿನ ಹೋಗ್ಲಿ, ಒಂದು ಎರಡು
ಹಾ,
ಅವ್ರಿ ಇನ್ನೊಂದ್ ಎರಡ್ ತಿಂಗ್ಳು ಬಿಟ್ಟು ಸತ್ಯ ಹೋಗ್ತಾರ ಅವ್ರು, ಗೌರಿಗೆ ಹೋಗ್ತಾರ ಡೈರೆಕ್ಟ್.
ತಿಂಗಳು ಹೋಗ್ಲಿ. ನಾ ಏನು ಮಾಡ್ಲಿ ಅವ್ರ ಸತ್ರ?
ಹಾ
ಅವ್ರ ಸತ್ರ ನಾ ಏನ್ ಮಾಡ್ಲಿ? ಮತ್ತೆ ಅದಕ್ ಮನಿತನ ಕೇಳಾಕ್ ಬಂದ್ರ ಯಾಕ ಆವಾಜ್ ಹಾಕಿ ಅವ್ರಿಗೆ?
ಎಲ್ಲ ಹೋಗಿ ಹಾಕಿನ್ರಿ ನಾ.
ನೀ ಆವಾಜ್ ಹಾಕಿ ಅಂತ ಹೇಳ ನಮ್ಮಪ್ಪ.
ಹೊಡ್ದಿ ಅತ್ತ ಮತ್ತ.
ಈಗ ನೋಡ್ರಿ, ಒಂದು ನನಗೆ ಒಂದು ಎರಡು ಮೂರು ದಿನ ಟೈಮ್ ಕೊಡ್ರಿ, ಹೆಂಗಾರ ಎಲ್ಲಿದಾರ ಸಜ್ಜು ಮಾಡಿ ರೊಕ್ಕ ಕೊಡ್ತೀನಿ.
ಅಯ್ಯ ನೀ ಯಾವ್ದು ದುನಿಯಾದ ಹೇಳಿ, ನಮ್ಗೆ ರೊಕ್ಕ ಬೇಕೀಗ ಪಟ್ನೆ.
ಬೇಸದ್ ಇಲ್ಲಿದ್ ಬೇಕು ಬೇಕು ಬೇಕು.
ಈಗ ರೊಕ್ಕ ಇರ್ಲಿಕ್ಕಂದ್ರೆ ಎಲ್ಲಿ ತಂದು ಕೊಡ್ಬೇಕ್ರ ನಾ?
ಎಲ್ಲಿ ತಂದು ಕೊಡು, ನೀವು ಅತ್ತಿ ಇಡು ಎಲ್ರಿ.
ರೊಕ್ಕ ತಗೊಂಡ ಹೋಗೋರ್ ನಾವು, ಹೋಗೋರ.
ರೊಕ್ಕ ತೊಂದೆ ಹೋಗೋರ ಇಲ್ಲಿಗೆ ಏನು ಮಾಡೋರ?
ಹಾ
ನಾ ಕೊಡ್ಲಿಕ್ಕಂದ್ರೆ ಏನು ಮಾಡೋರು?
ಕೊಡ್ಲಿಕ್ಕಿಲ್ಲ ಅಂದ್ರ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ, ಕೊಟ್ ಕಿಶನ್ ಒದ್ ಹೊಣ್ಯಾಕ ಹಚ್ತೇನೆ. ಹ್ಯಾಂಗ್ ವಸೂಲ್ ಮಾಡ್ಬೇಕು ಅದನ್ನು ಗೊತ್ತೈತ್ ನನಗ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಿ? ಕೊಡೋರಿ, ಏನು ಮಾಡ್ತೀರಿ ಮಾಡ್ಕೋರಿ, ನಾ ಕೊಡೋದಿಲ್ಲ ರೊಕ್ಕ. ಯಾರಿಗೆ ಕರಿತೀರಿ ಕರ್ರಿ, ಏನು ಮಾಡ್ತೀರಿ ಮಾಡ್ರಿ.
ಎಟ್ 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 ಇದ್ರಲ್ಲೇ ಮಾತಾಡ್ತಾನ ನೋಡು, ಎಟ್ ಶಟ್ ಇದ್ದಾನ ಮಾತಾಡ್ತಾನ.
ನಡಿ ಮತ್ತೆ ಕಂಪ್ಲೀಟ್. ಹ್ಞೂ ನಡಿ, ಕಂಪ್ಲೀಟ್ ಕೊಡ್ತೀವಿ ಬಾ ಅಲ್ಲೇ.
ನಾ ಯಾಕೆ ಬರಲಿ? ನೀ ಕೊಡುವ ಓ ಮಾರ, ಕಂಪ್ಲೇಂಟ್ ಕೊಡುವಾಗ ನಾ ಕೊಡೋದಿಲ್ಲ ರೊಕ್ಕ.
ನೀ ಕೊಡಲ್ಲ
ಮತ್ತೆ ಅಲ್ಲೇ ಡೈರೆಕ್ಟ್.
ನಮ್ಮ ನಮ್ಮ ಮನೆಗೆ ಇದೇ ಬಂದಿರಿ, ಏನೇಮೆ ಬಂದ್ರಪ್ಪ ಅಂತ ನಾನೇ ಕಂಪ್ಲೇಂಟ್ ಕೊಡ್ತೀನಿ ನೋಡ, ಹೇಳ್ತೀನಿ ನಿಮ್ಗೆ.
ಏನ ಕಂಪ್ಲೇಂಟ್ ಕೊಡ್ತಿ?
ಹೌದು.
ಏನತ್ ಕೊಡ್ತಿ?
ಮತ್ತು ನಾನು ರೊಕ್ಕ ಈಗ ಮೊದಲೇ ಕೇಳಿರಿಲ್ಲ, ರೊಕ್ಕ ಕೊಟ್ಟವ್ರೆಲ್ಲ ಪೊಲೀಸ್ ಸ್ಟೇಷನ್
ಏನತ್ ಕೊಡ್ತಿ ಕಂಪ್ಲೇಂಟ್? ಏನತ್ ಕೊಡ್ತಿ ಅದೇ ಹೇಳ.
ಬಡ್ಡಿ ಆಡ್ತಾರತ್ ಕೊಡ್ತೀನಿ ನಾ.
ಹಾ, ಬಡ್ಡಿ ಆಡ್ತಾರತ್ತ, ಮತ್ ತಗೊಳಕ್ ಯಾಕೆ ಬರ್ಬೇಕ? ನಾವ್ ಆಡ್ತೇವ್ ಅನ್ನೋದು ಗೊತ್ತೈತಿ, ತಗೊಳಕ್ ಯಾಕೆ ಬರ್ಬೇಕ?
ಹಾಂ, ನಾ ನಿಮ್ಮ ಕಡೆ ತೊಗೊಂದಿಲ್ರಿ ರೊಕ್ಕ, ನಾ ನಿಮ್ಮ ಅಪ್ಪನ ಕಡೆ ತೊಗೊಂದಿನಿ.
ಹಾ ಹಾ, ಅವನ್ ಮಗಳದನ್ನ.
ಈಗ ನೀವು ಬೇಡಕ ನನ್ನ ಮನೆ ನಿಮ್ಮ ಅಪ್ಪ ಕರ್ಕೊಂಬರ್ರಿ. ನೀವು ಯಾಕೆ ಬಂದಿರಿ?
ಏ, ನಮ್ಮ ಅಪ್ಪ ಬಂದ್ರ ಅವ್ನಿಗೆ ಹೆಂಗ್ ಬೇಕಾದಂಗ ಮಾತಾಡ್ ಕಳಿಸ್ತೆ ಅಂತ, ಮತ್ ಅವನಿಗೆ ಏನ್ ಕರೆಸುದ?
ನಿಮ್ಮ ಅಪ್ಪಗೆ ನಾ ಏನು ಮಾತಾಡಿ, ನಾ ಏನು ಮಾತಾಡಿಲ್ಲ. ಏ ದೋಸ್ತ ಹೇಳಪ್ಪ, ತಿಳಿಸಿ ಹೇಳಿ.
ಹೇ ನಡಿಯಪ್ಪ, ನೀ ನನಗೇನು ಹೇಳ್ತಿ, ನಡಿಯಲ್ಲಿ ಕಂಪ್ಲೀಟ್ ನಡಿ.
ಇಲ್ಲ, ನಾ ರೊಕ್ಕ ಕೊಡಲ್ಲ, ಇದೇ ಬಂದಿರಿ ನಿಮ್ಮ ನಮ್ಮ ಮನೆ ಕಡೆ ಬರ್.
ಏ, ಲಾಸ್ಟ್ ಕೇಳಾತೀನಿ, ರೊಕ್ಕ ಕೊಡ್ತೀಯೋ ಕೊಡಂಗಿಲ್ಲ? ಏನ್ ನಮ್ಮ ಅಣ್ಣ ಕರೆಸ್ಲಿ ನೋಡ. ನಮ್ಮ ಅಣ್ಣ ಬಂದ ಅಂದ್ರ ಮತ್ ನಿನ್ ಸೀದಾನ ಮಾಡುದಿಲ್ಲ. ಮತ್ ನೀ ಹೇಳಾತಿನ, ಮುಚ್ಕೊಂಡ್ ಹ್ಯಾ ನಕ್ಕೋತ ತಗೊಂಡಿ ರೊಕ್ಕ ಹಂಗ ನಕ್ಕೋತ ಕೊಡ.
ನಿಮ್ಮ ಅಣ್ಣಂದು ಅಂಜಿಕೆ ತೋರಿಸ್ತೀರಿ ನನಗೆ? ಹೋರಿ ಹೋರಿ ಕರ್ಕೊಂಬರ್ರಿ ಹೋರಿ ನಿಮ್ಮ ಅಣ್ಣಗ. ನಾ ಯಾರಿಗೆ ಅಂಜಲ್ಲ ಹೇಳ್ರಿ. ಹೋರಿ ನಿಮ್ಮ ಅಣ್ಣಗ್ರೆ ಕರ್ಕೊಂಬರ್ರಿ, ನಿಮ್ಮ ಅಪ್ಪರೇ ಕರ್ಕೊಂಬರ್ರಿ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಲ್ಲ, ಕೊಡು ಹೋರಿ. ನೀವು ಇದೇ ಬಂದಿರಿ, ಇನ್ನೇನು ಬರಕ್ಕೆ ಹೋಗ್ಬೇಡ್ರಿ. ನಮ್ಮ ಮನೆಗೆ ಏನು ಹೇಳ್ತಾನೆ
ಎಟ್ ಜಿಗಿದಾಡ್ತಾನ. ಏ, ಫೋನ್ ಕೊಡಲ್ಲ, ನಮ್ಮ ನಮ್ಮ ಅಣ್ಣ ಹಚ್ಚ ಬಿಡ್ತಾನ ನಾನು. ಹಲೋ ಅಣ್ಣ. ಹಾ, ಎಲ್ಲದಿ? ಹಾ, ಇವ ರೊಕ್ಕ ಕೇಳಾಕ್ ಬಂದ್ರ ಎಕಡ್ ಬೇಕಾದಂಗ ಮಾತಾಡತಾನ. ನೀನ್ ನಿನ್ ಹೆಸರು ಹೇಳೋಣ. ಏ, ನಿಮ್ಮ ಅಣ್ಣಾಗೂ ಅಂಜುದಿಲ್ಲ, ಯಾರಿಗೂ ಅಂಜುದಿಲ್ಲ ಅಂತ ಬಾ ನೀ ಕಡೆ. ಹಾ ಹಾ, ಜಲ್ದಿ ಬಾ.
ವಾ ಈಕಿರ ಇವ್ರ ಅಣ್ಣ ಕರಿತೀನಲ್ಲತ್ತಾಳ. ಇವ್ರ ಅಣ್ಣ ಬಂದು ನನ್ನ ಹೊಡೆದು ಅರ್ಧ ಹನ್ನೆರಡು ಮಾಡೋದಂದ್ರೆ ಹೆಂಗೆ ಮಾಡೋದು ಮರ? ಸುಮ್ಮನೆ ಹೆಂಗಾರ ಭೀ ಹುಡುಗಿ ಮಸ್ತ್ ಅದಾಳ, ರಂಬೀಸಿ ತಿಳಿಸಿ ಹೇಳಿದ್ರೆ ಹೆಂಗೆ ಈಕಿಗೆ? ಮನ್ಯಾಗ ಕರ್ಸಿ ತಿಳಿಸಿ ಹೇಳಿ ಕಳ್ಸೋಣ ಈಕಿಗೆ.
ನಮ್ಮ ಅಣ್ಣ ಬರತ್ತನ ಬರಬ್ಬರ್ ಮಾಡ್ತೀನಿ ಮಗಳ. ನಿಂದ ನಿಂದೈತಿ ಈಗ ಹಬ್ಬ. ಇಟ್ಟೋತನ ಜಿಗಿದಾಡಕತ್ತಿದಿಲ್ ನೋಡ್ತೀನಿ. ಅವನು ಬರಾನ್ ಎಟ್ಟು ಜಿಗಿದಾಡ್ತಿ, ಎಟ್ಟರ ಟನ ಟನ ಹಾರಾಡ್ತಿ ಅಂತ ನಾನು ನೋಡೇ ಬಿಡ್ತೀನಿ.
ಹಂಗೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ರೊಕ್ಕ ಇಲ್ರಿ ಕೊಡ್ತೀನತ್ತ, ಒಟ್ಟ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ. ನನ್ನ ಕಡೆ ಇದ್ರೆ ನಿಮ್ಮ ರೊಕ್ಕ ಅವು ಹತ್ತು ವರ್ಷ ಅಲ್ಲ ಇಪ್ಪತ್ತು ವರ್ಷ ಹೋಗಲಕ್ಕ ಬ್ಯಾಂಕ್ನಾಗ ಇಟ್ಟಂಗ್ರಿ ನಿಮ್ಮ ರೊಕ್ಕ. ಏನು ಹೇಳ್ತೇನೆ ರೀ, ಬರ್ರಿ ಚಾಗಿ ಕುಡ್ದು ಹೋಗ್ತಿರತ್ತ. ಚಾ ಮಾಡಿರಿ ನಿಮಗೆ ಒಂದು ಸ್ವಲ್ಪ ಹಾಲು ಕೇಟಿ ಏನ್ರಿ ಬೋರ್ಮಿಟ.
ಅಕ್ಕ ಇವ್ನ ಮಾತು ಕೇಳಕ್ ಹೋಗ್ಬೇಡಕ್ಕ, ಡೇಂಜರ್ ಅದನಕ್ಕ ಇವ. ಆಗಳೇ ಬ್ಯಾರೆ ಮಾತಾಡತ್ತಿದಲ್ಲಕ್ಕ, ಈಗ ಬ್ಯಾರೆ ಮಾತಾಡತ್ತನಕ. ಏನ ಪ್ಲಾನ್ ಮಾಡ್ಕೊಂಡ್ ಬಂದನಕ ಒಳಗ ಚಾಕದ ಏನ್ರ ಹಾಕದ ಅಂದ್ರಕ ನೀ ಅಲ್ಲಿ ಸುಂದಾಗಿ ಬಿದ್ದೆ ಅಂದ್ರಕ ಏನ್ ಮಾಡೋದು?
ಏ ನಾ ಏನು ಮಾಡ್ಲು ಮರ, ನಾ ಅಂಥದ್ದು ಏನೂ ಮಾಡೋಲ್ಲಪ್ಪ. ನಾ ಚಾ ಕುಡಿಸಿ ಕಳಿಸ್ತೀನಿ. ನಾವು ಮನಿತನ ಬಂದವರು ನಮ್ಮ ಮನೆಗೆ ಯಾರೇ ಬರಲಿ, ಬೀಗರು ಬರಲಿ ಬಿಜ್ಜರು ಬರಲಿ, ದೇವ್ರು ಇದ್ದಂಗೆ ನಮಗೆ.
ಹಾ
ಅವ್ರಿಗೆ ಮನ್ಯಾಗ ಕುಂದ್ರಿಸಿ ಚಾ ಮಾಡಿ ಕಳ್ಸೋ ಪದ್ಧತಿ ಐತಿ ನಮ್ಮ ಮನ್ಯಾಗ. ಬರ್ರಿ ಮನ್ಯಾಗ ಚಾ ಕುಡಿಸ್ತೀನಿ ಬರ್ರಿ ನಿಮಗೆ. ಬರ್ರಿ ಬರ್ರಿ ಒಳಗೆ ಬರ್ರಿ.
ಮತ್ತೆ ಇನ್ನೇಗೆ ಯಾರಿಗೆ ಕರ್ಕೊಂಬರ್ತಿ ಹೋಗು, ಇದು ಮಾಡ್ತೀನಿ ಹೋಗೋಣ ಅಂತಿದ್ಯಲ್ಲ.
ಏ ಅದು ಮಾತಿಗೆ ಅಂದ್ಯಾರನ ಈಗ ಏನಿಲ್ಲ, ನಿಮ್ಗೆ ಚಾ ಮಾಡಿಸಿ ಜರ ತಿಳಿಸಿ ಹೇಳಿ ಮಾಡಿ ಕಳಿಸ್ತೀನಿ. ನೀ ಬೇಕಾದ್ರೆ ಅವ್ರ ಅನ್ನ ಕರ್ಕೊಂಬಾ, ಇವ್ರಿಗೊಬ್ರಿಗೆ ಒಳಗೆ ಕರ್ಕೊಂಡು ಹೋಗ್ತೇನೆ.
ಏನು ಇವ್ರೊಬ್ರಿಗೆ ಒಳಗೆ ಕರ್ಕೊಂಡ್ ಹೋತಿ? ನಾ ಮತ್ ನಾ ಏನ್ ಮಾಡೀನಿ ಅಕ್ಕ? ನೀ ಇಲ್ಲೇ ನಿಂದ್ರಕ್ಕ, ನಾ ಪೈಲ ಹೋಗಿ ಕುಡ್ದು ಬರ್ತೀನಿ ಅಕ್ಕ. ನಡಿ.
ಏ ತಮ್ಮ, ನಿನ್ನ ಕಡೆ ಏನು ಕೆಲಸ ಇಲ್ಲ ನನಗೆ, ನೀ ಯಾಕೆ ಬರ್ತೀವಿ ಒಳಗೆ? ಅವ್ರಿಗೆ ನಾ ಎಲ್ಲ ತಿಳಿಸಿ ಹೇಳ್ತೀನಿ. ಅವ್ರ ಅಪ್ಪಾರು ನನಗೆ ರೊಕ್ಕ ಕೊಟ್ರ ನಾ ಅವ್ರಿಗೆ ಬಡ್ಡಿ ಕೊಡಬೇಕು, ಅದಕ್ಕೆ ಅವ್ರಿಗೆಲ್ಲ ತಿಳಿಸಿ ಹೇಳಿ ಮಾಡಿ ಕಳಿಸ್ತೀನಿ.
ಹಾ
ನೀವು ಅವ್ರ ಅನ್ನ ಕರ್ಕೊಂಬ ಹೋಗಿ ಬರ್ರಿ ನೀವು ಒಳಗೆ
ಆ ರಾಣ ಬರತ್ತಾನಂತೇಳಿ ಇಲ್ಲೇ ಬರತ್ತಂತ.
ಬರ್ಲಿ. ಅದೇ ನೋಡಿ ಅಲ್ಲಿ ಬರ್ತಾರೆ, ಬರ್ರಿ ನೀವು ಒಳಗೆ ಬರ್ರಿ. ಒಂದು ಮಿನಿಟ್ ನಿಮಗೆ ಚಾದ್ ಮಾಡಿಸಿ ಕುಡಿಸಿ ಕಳಿಸ್ತೀನಿ ಬರ್ರಿ.
ಹೋಗ್ಬೇಡಕ್ಕ,
ಹೆಂಗೋ ಗಿಡ್ಡ, ಹೆಂಗ್ ಮಾಡುದು?
ಬರ್ರಿ ಒಳಗೆ ಬರ್ರಿ.
ಹೋಗ್ಬೇಡ, ಅವ್ನ ಮಾತು ಕೇಳಬೇಡ.
ಅವ್ನ ಮಾತು ಕೇಳಬೇಡ್ರಿ, ನಮ್ಮ ಮ್ಯಾಗ ವಿಶ್ವಾಸ ಐತೆ ನಿಮ್ಗೆ. ಹೆಂಗ್ರಿ ನಿಮ್ಮ ಮನೆಗೆ ಬರ್ತಿರ್ತೀನಿ ಹೋಗ್ತಿರ್ತೀನಿ, ನಿಮಗೆ ಭೇಟಿ ಆಗ್ತಿರ್ತೀನಿ, ಒಟ್ಟ ನೀವು ನಮ್ಮ ಮ್ಯಾಗ ವಿಶ್ವಾಸ ಇರ್ಲಿಕ್ಕಂದ್ರೆ ಹೆಂಗೆ? ಬರ್ರಿ ಒಳಗ್ರಿ ಬರ್ರಿ
ನಾವು ಕರ್ಕೊಂಬರ್ಲಿ.
ಹ್ಮ್, ಕರ್ಕೊಂಬಾ ಜಲ್ದಿ.
ಹ್ಞೂ
ಹಾ, ಜಲ್ದಿ ಬರ್ಬೇಕ್ ನೀ.
ಬರ್ರಿ ಬರ್ರಿ.
ಬಂದೆನ್ನ?
ಏ ಗಿಡ್ಡ ಹಿಂಗ್ಯಾಕ?
ಏ ಬಾಣ, ಅವ ರೊಕ್ಕ ಕೊಡಕ್ಕೆ ತಯಾರಿಲ್ಲ.
ಹಾ
ಯಾರಿಗೆ ಕರ್ಕೊಂಬರ್ತಿ ಕರ್ಕೊಂಬಾ, ಪೊಲೀಸ್ ಕಂಪ್ಲೇಂಟ್ ಕೊಡ್ತಿ ಕೊಡು ಅನ್ನತ್ತಾನ. ಏ ನಿಮ್ಮ ಅಣ್ಣ ಕರಿತಿ ಕರಿ ಅನ್ನತ್ತಾನ.
ಅವ ಏನ ಏನ ಏನಾರ ಅಂತ ನಾವು ಕುಡ್ತೀನಂತಾನ ಇಲ್ಲ.
ಏ ಮತ್ತೇನ್ ಹೇಳತ್ತೀನಿ, ಕೊಡಲ್ಲ ಅನ್ನಕತ್ತಾನ ನೋಡ.
ಆ ಎಲ್ಲದಾನ ಈಗ ಮಗ?
ಏ ಅಲ್ಲಿ ಒಳಗದಾನ.
ಅವನಿಗೆ ನಂದ ಹೆಸರು ಹೇಳ್ಬೇಕಿಲ್ಲ.
ಏ ನಿಂದೇನ್ ಹೆಸರು ಹೇಳ ನಿಮ್ಮ ಅದೇ ಯಾರಿಗೆ ಕರ್ ನಿಮ್ಮ ಅಣ್ಣ ಕರ್ತಿ ಕರಿ ಅನ್ನತ್ತಾನವ.
ಮತ್ತೆ ಅಕ್ಕಿ ನಮ್ಮ ತಂಗಿ ಎಲ್ಲದಾಳ?
ಏ ಅಕ್ಕಗ ಒಳಗ ಕರ್ಕೊಂಡು ಏನ್ ಚಾ ಕುಡಿಯಕತ್ತ?
ಆ ನೀ ಏನು ಹುಚ್ಚೋದಿ ಅಲ್ಲೇ ನಮ್ಮ ತಂಗಿಗೆ ಒಳಗೆ ಬಿಟ್ಟು ಬಂದಿ?
ಹಾ ಏ ಅದೇ ಅಕ್ಕ ನೀನ್ ಕರ್ಕೊಂಬ ಅನ್ನಕ ಕರ್ಕೊಂಬರಕ್ ಬಂದೀನಿ.
ಆ ಹುಸುಲಿ ಮಗ ಎಂಥವ ಅದ ನನ್ಗೆ ಗೊತ್ತೈತಿ.
ಹೌದಾ?
ಅವ ಭಾಳ ಡೇಂಜರ್ ಅದಾನ, ನಾಲ್ಕು ಸುಲಿ ಮಗ ಒಯ್ದು.
ಏ ಅಕ್ಕನೇ ಅಂದಳು ಮರೆ,
ನೀ ಏನು ಅಲ್ಲೇ ನೀ ಎದಕ್ ಬಿಟ್ಟು ಬಂದಿ ಅವ ಅಕ್ಕಿಗೆ?
ನೀ ನನಗೆ ಕೊಡತಿ.
ಏ ಆಕೆ ಭಾಳ ಡೇಂಜರ್ ಅದಾನ ಹುಸುಲಿ ಮಗ.
ಹ್ಞೂ ಆಯ್ತು ಬಾ.
ಏ ನೀನು ಚಾ ಕುಡಿಸ್ತೇನೆ ಅಂದತ್ತ, ಒಳಗೆ ಬಿಟ್ಟು ಬಂದತ್ತ.
ಏ ಬಾ, ನಿಮ್ಮ ಮಕ್ಕಳ ಬಡಗಿನಿ ಹೋಗ್ತಾನ ಬಾ, ಪಟ್ನೆ ಬಾ ಬಾ. ಏ ಅಣ್ಣ ಬೆಕ್ಕಿ ಹೊರಗೆ ಹಾಕಿ ಅವ್ರ ಏನ್ ಮಾಡತ್ತಾರು?
ಏ ಮಗನ ಬಾ. ಏ ಮಗನ, ಏ ತೆಗಿಯೋ ಅಲೇ. ಒಬ್ಬ ಒಳಗ್ ಕೊಂಡಿ ಹಾಕೊಂಡಾನ ಅಲೇ.
ಅಕ್ಕ ಅಕ್ಕ ಅಣ್ಣ ಬಂದನಕ್ಕ,
ಏ ನೀ ಎದಕ್ ಬಿಟ್ಟು ಬಂದಿ ಅಲೇ? ಏನ್ ಬಿಡ್ಲಿ ಬಂದ?
ಒಳಗ್ ಚಾ ಕುಡಿಯತ್ತಾರ ಏನ್ ಹಾಲು ಕುಡ್ಸಾಕತ್ತಾನವ?
ಯಾರಿಗ್ ಗೊತ್ತೀಗ? ಯಾರು ನೋಡ್ಲಕ್ ಹೋಗ್ಯಾವ ನಾವು? ಬಾಕಲೆ ಐತಿ ನೋಡಲಿ, ಹೊಂಡ್ಲಾತಿಲ್ ಬಾಕಲ. ಏ ತೆಗಿಯೋ ಅಲೇ. ಏ ಮಗನ, ಏ ಭೋಸಡಿ ಮಗನ ತೆಗಿತಿಲ್ಲ. ಏ.
ಏನು ಅಲೇವ, ನಮ್ಮ ತಂಗಿಗೆ ಒಳಗೆ ಏನ್ ಮಾಡ್ಲತ್ತ ನೋಡು.
ಹ್ಮ್
ಹಾ
ಏ ತೆಗಿ ಮಗಳೇ.
ಹಾ ಏನು ಅಲೇ ಅವ್ರ ಅವತಾರ?
ಏ ಏನಾಯ್ತು ಏನಾಯ್ತು?
ಏ ಅಣ್ಣ, ಇವ ಹೋಗಕರ ಎಲ್ಲ ಅಂಗಿ ಗಿಂಗಿ ಹುಟ್ಟಿದ, ಇವ್ ಬರಕರ ಚಾಟಿ ಮ್ಯಾಗ ಹೆಂಗ್ ಬಂದೇವ?
ಹಾ ಹಾ
ಒಳಗೆ ದಗಿ ಅಲ್ರತ್ರಿ ಭಾಳ.
ದುಗ್ಗಿ ಹೇಳಕತ್ತಿತ್ತು.
ಹ್ಞೂ
ಪಾಪ ಕುದಿಯಾಕತೈತಿ ಹಾಕೋಣ.
ಗಾ ಅಕ್ಕ, ನೀ ಹಿಂಗ್ಯಾಕಾದಿಕ್ಕ ಒಮ್ಮೆ ಚೇಂಜ್ ಯಾಕಾದಿ?
ಹಾ
ಇಲ್ಲ, ಅವ್ರಿಗೆಲ್ಲ ತಿಳಿಸಿ ಹೇಳಿನ, ಬಡ್ಡಿ ಗಂಟೆ ಏನೈತಿಲ್ಲ ಎರಡು ಮೂರು ದಿನದಾಗ ಕೊಡ್ತೀನಂತಂದು ಹೇಳಿನ.
ಈಗ ಕೂಡ ಅಲೇ ಬಡ್ಡಿ ಗಂಟ.
ತಿಳಿಸಿ ಏ ಅಣ್ಣ ಅಣ್ಣ ಪಾಪ ಕೊಡ್ತೀನಿ ಅಂದಾರ ಅವ್ರ ಬಲ್ಲಿ ಇದಾಗ ಕೊಡ್ತೇನೆ ಅಂದಾರ.
ಹಾ ಏನ್ ರೊಕ್ಕ ಇಸ್ಕೊಳಕ್ ಬಂದಿ, ಏನ್ ಕುಡ್ಲಾಕ್ ಬಂದೀನಿ? ಅವನ್ ಪರವಾಗಿ ಮಾತಾಡ್ಲತ್ತಿಲ್ಲ.
ಅಣ್ಣ ಅವನ್ ಪರವಾಗಿ ಯಾಕೆ ಮಾತಾಡ್ಲಿ? ಪಾಪ ಅವ್ನ ಕಷ್ಟ ಸುಖ ಎಲ್ಲ ನನ್ ಮುಂದೆ ಹೇಳ್ಕೊಣ, ಅದ್ರ ಸಂಬಂಧ ಸಾವಕಾಶ ಕೊಡ್ಲತ್ ಹೇಳೇನಿ. ನೀ ಏನಪ್ಪ ತೀರಾ
ಅಪ್ಪೋ ಅಕ್ಕ ಹಿಂಗ್ಯಾಕಾದಳು, ಪೈಲೆ ಹೆಂಗಿದ್ದಳ? ಇವ ಕಷ್ಟ ಸುಖ ಅಂಗಿ ಕಳ್ದ ಹೇಳ್ದ.
ಅದಕ್ಕೆ ಒಂದು ಎರಡು ತಿಂಗಳು ಟೈಮ್ ಕೊಡ್ರಿ, ಕೊಡ್ತೇನೆ ರೀ ನಿಮ್ಮ ರೊಕ್ಕ.
ಏನ್ ಹೇಳ್ಬಾರ್ದಂತ ರೊಕ್ಕ ಏನೈತಿ ಕುಡಿ ಈಗ, ನಮ್ಗೆ ಬೇಕಾಗಿ ಅರ್ಜೆಂಟ್.
ಹಾ
ಒಂದು ಸ್ವಲ್ಪ ಹೇಳ್ರಿ.
ಏನ ಕೊಡ್ತಾನ ಪಾಪ ಕೊಡ್ತಾನ, ಯಾಕೆ ಮಾಡ್
ಇಲ್ಲ ತಂಗಿ ನೀ ಸರಿ. ಏ ಕೊಡೋಲೆ ಮಗನ,
ಓ
ಏ ಅಣ್ಣ ಹೊಡ್ಯಾಕ್ ಹೋಗ್ಬೇಡ, ಪಾಪ ಕೊಡ್ತೇನೆ ಅಂದಾರಿಲ್ಲ.
ಕೊಡ್ತಿಲ್ಲ ನೀ ಅವನ್ ಪರವಾಗಿ ಮಾತಾಡ್ಬೇಡ ತೆಗಿ, ನೀ ರೊಕ್ಕ ಕೊಡು ಮಗ.
ಏ ಅವನ್ ಪರವಾಗಿ ಯಾರು ಮಾತಾಡತ್ತಾರ ಸರಿ, ಅವ್ನಿಗೆ ಹೊಡ್ಯಾಕ್ ಹೋಗ್ಬೇಡ, ಕೊಡ್ತೀನಿ ಅಂದಾನೆ, ಕೊಡ್ತೀನಿ ಅಂದಾನ ಹೇಳತ್ತೀನಿಲ್ಲ, ಕೊಡ್ತೀನಿ ಅಂದಾನ ಸರಿ ಈಗ
ಇಲ್ಲ ಇಲ್ಲ ಬಿಡ್ನಿ, ಸರಿ ಸರಿ ತಂಗಿ ನೀ ಸರಿ. ಏ ಕೊಡೋಲ್ಲ, ಯಾವ ಕೊಡ್ತಿ?
ಒಂದು ಎರಡು ತಿಂಗಳು ಟೈಮ್ ಕೊಡ್ರಿ.
ನೀ.
ಏ ಇಲ್ಲ ಕೊಡ್ಬೇಕೀಗ
ಹ್ಮ್ ಕೊಡ್ತಾನ. ಏ ಸ್ವಲ್ಪ ಟೈಮ್ ಕೊಡು, ಕೊಡ್ತಾನ ಪಾಪ.
ನೋಡ್ರಿ ಅಲ್ಲಿ ಎಲ್ಲ
ಯಾಕೆ ಮಾಡ್ತಿ? ಕಷ್ಟ ಭಾಳ ಅದ ಅವನಿಗೂ, ಅರ್ಥ ಮಾಡ್ಕೊ ನೀರೇ.
ನೀ ತಂಗಿ ಸರಿ ನೀ. ಅವ ಹಿಂಗೆ ಮಾಡಿದ್ರೆ ಅವನ್ ಭಾಳ ಟೈಮ್ ತಗೋತಾನ.
ಹಾ ಅರ್ಥ ಮಾಡ್ಕೋಬೇಕ ನೀನು ಸ್ವಲ್ಪ.
ಈಗ ನಮ್ಮಪ್ಪ ಐದು ವರ್ಷ ಆಯ್ತು ರೊಕ್ಕ ಕೊಟ್ಟು, ಇನ್ನ ಕೊಟ್ಟಿಲ್ಲ ಅವ.
ಏ ಇರ್ಲ ಇರ್ಲ, ಇನ್ನೊಂದ್ ಎರಡ್ ತಿಂಗಳು ಕೊಡು. ನಾ ಹಿಂಗ್ಯಾಕ್ ಮಾಡ್ತಿ?
ಎರಡೇ ತಿಂಗಳು ಎರಡು
ಎರಡ್
ಏ ಎರಡು
ತಿಂಗಳು ಕೊಟ್ಟು ಬಿಡ್ರಿ.
ತಿಂಗಳು
ತಿಂಗಳಿಲ್ಲ ಅದು ನಮ್ಮ ತಂಗಿಂದ ಏನು ಹಿಂಡಿ ಬೇಡ, ನಂದು ನಾವು ಕೊಟ್ಟೇವು ನಮ್ಗೆ ಕೊಡು ರೊಕ್ಕ ನೀ.
ಬಡ್ಡಿ ಗಂಟೆ ಕೂಡ ಕೊಡ್ತೀನಿ. ಓ ಒಂದು ಸ್ವಲ್ಪ ತಿಳಿಸಿ ಹೇಳ್ರಿ.
ಪಾಪ ಒಂದ್ ಕಷ್ಟ ಬಾಳ ಅದಾವ, ಪಾಪ ಅರ್ಥ ಮಾಡ್ಕೊ. ಇನ್ನೊಂದ್ ಎರಡ್ ತಿಂಗಳು ಇಟ್ಟು ಐದು ವರ್ಷ ನಿಂತೀವಣ್ಣ, ಇನ್ನೊಂದ್ ಎರಡ್ ತಿಂಗಳು ನಿಂತ್ರೆ ಏನ್ ಬಾ ದೊಡ್ಡದಾಗುದ?
ನಮ್ಮನು ಕಷ್ಟ ನೂರೆಂಟು ಅದಾವ. ಈಗ ನನ್ಗೆ ಬಂದು ಕೇಳಿದನ ಅವ ಎರಡು ತಿಂಗಳು ಅಂದಿದ್ದ, ಈಗ ಟೈಮ್ ಮೀರಿ ಹೋಯ್ತ, ಇನ್ನ ಕೊಟ್ಟಿಲ್ಲ ಅವ.
ಇಲ್ಲ ಅಣ್ಣ ಪಾಪ ಪಾಪ ನಂಗೆ ಮಾಡ್ಬೇಡ, ಇನ್ನೊಂದ್ ಎರಡ್ ತಿಂಗಳು ನನ್ ಮುಖ ನೋಡ್, ನನ್ ಮುಖ ನೋಡ್ಬಿಟ್ಬಿಡು.
ಪಾಪ ಅಂದ ನಮ್ಮ ಮನಿ ಮಸೂದಿ ಮಾಡ್ಕೊಂಡು ಹೋಗುದು ಬರ್ತೈತಿ ನಮ್ಮ ಪಾಲೆ.
ಎರಡ್ ತಿಂಗಳು
ಏ ಬ್ಯಾಡ, ಏ ಕೊಡೋಲೆ.
ಹೇ ನಿಂದ್ರ,
ಏನ ಎರಡ್ ತಿಂಗಳು ಎರಡ್ ತಿಂಗಳು
ಆ
ಏನಂದ್ರೆ
ಎರಡ್ ತಿಂಗಳು
ಎರಡು ತಿಂಗಳು.
ಏನ್ ತಿಳಿಸಿ ಹೇಳಿ ಅಣ್ಣ ಈಕಿಗೆ?
ಆಕಿಗೆ ನಾ ಎಲ್ಲ ತಿಳಿಸಿ ಹೇಳಿ ಒಳಗೆ ಕರ್ಕೊಂಡು ಹೋಗಿ ಅದೆಲ್ಲ ಕಮೆಂಟ್ನಾಗ ಹಾಕ್ತಾರೆ ಮಂದಿ.
ಹ್ಮ್ ಹ್ಮ್
ಹಾಂ ಅನ್ಕ ನನಗೇನು ಡಿಸ್ಟರ್ಬೆನ್ಸ್ ಮಾಡಕ್ಕೆ ಹೋಗ್ಬೇಡ, ಹೋಗಪ್ಪ ಹೋಗು.
ನೀ ಬಿಟ್ರೆ ಎಲ್ಲರಿಗೂ ತಿಳಿಸಿ ಹೇಳ್ಬಿಡ್ತೀನಿ.
ಹ್ಞೂ ತಿಳಿಸಿ ಹೇಳಕ್ಕೆ ನಂಬರ್ ಒನ್ ಅದನ್ನ. ಹ್ಞೂ
ಏ ಮಗನ ಯಾವಾಗ ಕೊಡ್ತೀವಿ ರೊಕ್ಕ?
ಕೊಡ್ತೀನಿ ರೀ. ನಾ ಎಲ್ಲಿ ನಿಮ್ಮ ರೊಕ್ಕ ತೊಗೊಂಡು ಮುನ್ಸೊಂದು ನಾ ಎಲ್ಲಿ ಊರು ಬಿಟ್ಟು ಹೋಗಲ್ಲ, ಕೊಡ್ತೀನಿ ರೀ.
ಹಾಂ
ಹೇಳ್ರಿ.
ಕೊಡ್ತಾನಣ್ಣ ಕೊಡ್ತಾನ, ಎಲ್ಲಿ ಹೋಗ್ತಾನೇನು ಓಡಿ ಎಲ್ಲರೂ ಹೋಗತ್ತಾನ.
ಯಾವಾಗ ಕೊಡ್ತಾನವ? ಹಿಂಗೆ ಆಯ್ತು ಈಗ ಹತ್ತು ವರ್ಷ ಆಯ್ತು ಅದು ರೊಕ್ಕ ಪೆಂಡಿಂಗ್ ಇದ್ದ.
ನಾ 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 ಇಸ್ಕೊಡ್ತೀನಿ, ನಾ ಇಸ್ಕೊಡ್ತೀನಿ, ನನ್ನ ಜವಾಬ್ದಾರಿ.
ನೀ ಸಹ ಕೊಡ್ತಿ ಅಂಥದ್ದು ಏನು ಮಾಡಿ ನಮ್ಮ ತಂಗಿಗೆ?
ಹಾ ನನ್ನ ಜವಾಬ್ದಾರಿ.
ಏನು ಮಾಡಿಲ್ರಿ, ತಿಳಿಸಿ ಹೇಳೀನಿ ರೀ ಅವ್ರಿಗೆ ಅಷ್ಟೇ.
ಬರೀ ತಿಳಿಸಿ ಹೇಳ್ಯಾನ, ಅಂಥದ್ದೇನು ಹೇಳಿಲ್ಲ, ಚಲೋನೇ ಹೇಳ್ಯಾನ ನನಗೆ.
ಹಾಂ
ಅವ್ನ ಪಾಪ ಅವ್ನ ಕಷ್ಟ ಎಲ್ಲ ಹೇಳ್ಕೊಂಡಾನ ಅಷ್ಟೇ.
ಹ್ಞೂ
ನಮ್ದು ಕಷ್ಟ ಹೆಂಗದ ಗೊತ್ತೈತಿಲ್ಲ ತಂಗಿ.
ಇರ್ಲಿ ಹೇಳಣ್ಣ, ಒಂದ್ ಐದು ವರ್ಷ ವೇಟ್ ಮಾಡಿ ಇನ್ನೊಂದ್ ಎರಡು ತಿಂಗಳು ವೇಟ್ ಮಾಡಿ, ಅಂಥವೇನ್ ದೊಡ್ಡದಾಗೋದೈತ್ ನಮ್ದು.
ಇಲ್ಲ ಇಲ್ಲ, ಏ ಎರಡು ತಿಂಗಳೇನು ಟೈಮಿಂಗ್ ತೊಗೊಳಂಗಿಲ್ಲ, ಒಂದು ಹದಿನೈದು ದಿನ ಟೈಮಿಂಗ್ ಕೊಡ್ತೇವೆ, ಅವಾಗ ರೊಕ್ಕ ಬೇಕು.
ಹ್ಞೂ ಆಯ್ತು ಆಯ್ತು, ಹದಿನೈದು ದಿನ ಆಗ ಕಳ್ಸಿರಿ ನಮ್ಮ ತಂಗಿಗೆ, ಕೊಡ್ತೀನಿ ರೀ ರೊಕ್ಕ.
ಕೊಟ್ಟಿಲ್ಲ ಅಂದ್ರೆ ಕಾಲು ಕೈ ಮುರಿದೇ ಹೋಗಿತೀನಿ ಮಗನ ಮತ್ತೆ.
ಆಯ್ತು ಆಯ್ತು ರೀ, ಇವ್ರ ಕೈಯಾಗ ಕೊಟ್ಟು ಕಳಿಸ್ತೇನೆ, ಆಯ್ತಲ್ಲ ರೀ.
ಹಾಂ ಆಯ್ತು, ನಮ್ಮ ತಂಗಿ ಹೇಳತ್ತಲ್ಲ ಅಂತ ಸುಮ್ಮ ಹೊಂಟೀನಿ, ಬಾ ತಂಗಿ ಹೋಗುನು.
ಹ್ಞೂ ಹ್ಞೂ ಹ್ಞೂ
ಹಾಂ
ಏನ್ ನೋಡ್ಲಾತಿ ಇಲ್ಲ?
ಏನಿಲ್ಲ ಅಣ್ಣ.
ನೀ ಒಳಗ್ ಹೋಗೋಣ, ಚೇಂಜ್ ಆಗ್ಬಿಟ್ಟಿಲ್ಲ.
ನಾ ಏನ್ ಚೇಂಜ್ ಆಗಿನ? ನಾ ಹ್ಯಾಂಗ ಅದೇ ಹಂಗೆ ಅದೇನಪ್ಪ. ನೀ ಹುಚ್ಚ ಸುಮ್ಮ. ಪಾಪ ಅಣ್ಣ, ಏನು ಚೇಂಜ್ ಆಗಿಲ್ಲ.
ಏನ್ ಚೇಂಜ್ ಆದಿ? ಹಾ
ಪಾಪ ಅವನಿಗ ಭಾಳ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇದ್ದು, ಪಾಪ ಭಾಳ ಕಷ್ಟ ಅದ ಅವನಿಗ.
ಹಾ ಹಾ ನಿನಗೆ ಅದಕ್ಕೆ ಕರ್ಣೆ ಬಂದೈತೇನ ಅವನ ಮ್ಯಾಗ?
ಅವ್ ಕಷ್ಟ ಎಲ್ಲ ನನ್ ಮುಂದ್ ಹೇಳ್ಕೊಂಡವ.
ಹೌದಣ್ಣ, ಅಲ್ಲಿ ಒಳಗ್ ಹೋಗೋಣ, ಅಕ್ಕ ಚೇಂಜ್ ಆಗ್ಬಿಟ್ಟ ನೋಡು.
ನೀನು ಕೊಡ್ತೀನಿ ಕಪಾಳ ಗೆಡ್ಡಿಗ.
ಆ
ನಮ್ಮ ಅಣ್ಣನ ತಲಿ ಏನೇನೋ ಹೇಳಿ ತುಂಬಾಕ್ ಹೋಗ್ಬೇಡ ಅಣ್ಣ. ಅವ್ನ ಮಾತ್ ಕೇಳ್ಬ್ಯಾಡ ನೀ.
ಏನ
ನಿಮ್ ತಂಗಿ ನನ್ ಮಾತ್ ಕೇಳ್ಬೇಕು.
ಏನು ಮತ್ತೆ ಅವ ಒಂದು ಬ್ಯಾರೆನೇ ಹೇಳತ್ತ, ನೀ ಒಂದು ಬ್ಯಾರೆನೇ ಹೇಳತ್ತಿ.
ಬ್ಯಾರೆ ಅನ್ನಕ್ ಏನಿಲ್ಲ.
ಹಾ
ಒಳಗ್ ಹೋದ್ವಿ, ಹೋಗೊಂದ್ ಚಾ ಕೊಟ್ಟ, ಕುಡ್ದೆ.
ಹಾ
ಪಾಪ ಅವ್ನ್ ಕಷ್ಟ ಎಲ್ಲ ಹೇಳ್ಕೊಂಡ.
ಚಾ ಕುಡಿಯಕ ಚಾಟಿ ಕಳ್ದಾತ, ಚಾಟಿ ಕಳ್ದಿದವ.
ಏ, ಅವ್ನ ಮನ್ಯಾಗ ಪಾಪ ಬಡುವದ ಅನ್ಲೇ.
ಆ
ಅಲ್ಲಿ ಮ್ಯಾ ಒಳಗ್ ಫ್ಯಾನರ್ ಐತ ನೋಡ್ಬೇಕಿಲ್ಲ.
ಚಾ ಕುಡ್ಸಕ್ ಚಾಟಿ ಕಳ್ದ ನೆನವ.
ಎಷ್ಟು ಮೊಲಿ ನೀ ಏನೇನಾರ ಹೇಳ್ ತಲಿ ತುಂಬಾಕ್ ಹೋಗ್ಬೇಡ ನೀ ಮೊದ್ಲೇ.
ಏ ಅವ ಏನೇನು ಮಾತಾಡ್ಲತ್ತಾನ ತಂಗಿ?
ಅಣ್ಣ, ಅವ್ನ್ ಹುಚ್ಚದ, ನಿಂಗ್ ಗೊತ್ತೈತಿಲ್ಲ. ಗಿಡ್ಡದ ಮಾತ್ ನಂಬ್ತೇನ? ಸುಮ್ ಹೆಸರಿಗಟ್ಟೆ ಅವನಿಗೆ ಕರ್ಕೊಂಡ್ ಹೋಗಿನ ಅಲ್ಲೇ ರೋಪ್ ನಾ
ಅವ ಮತ್ತೆ ಏನಾರ ಅಂದವ ಕೊಡ್ತೀನಂದು ಏನಿಲ್ಲೋ
ಕೊಡ್ತೀನಿ ನನ್ನ ನಿನ್ ಮುಂದೆ ಇಲ್ಲ. ಹದಿನೈದು ದಿನ ಬಿಟ್ಟು ಬಾ ಅಂತಂದ ನನ್. ಇಲ್ಲ, ನನ್ ಕಳಸಂದ, ನಾ ಹೋಗಿ ಇಸ್ಕೊಂಬರ್ತೇನೆ ಅವಾಗ.
ನೋಡ, ಕರ್ಕೊಂಡ್ ತೊಗೊಂಡ್ ಬಂದಿಲ್ಲ ಅಂದ್ರೆ ಮತ್ತೆ ನಿನ್ಗೂ ಮನ್ಯಾಗ ಇಟ್ಕೊಳಂಗಿಲ್ಲ.
ಏ ಇಲ್ಲ ಇಲ್ಲ, ತಗೊಂಬರ್ತೀನಿ ನಡಿ. ಶಾಣೆ ನಮ್ಮ ಅಣ್ಣ, ಶಾಣೆ.
ಮತ್ತೆ ಅದೇ ಅವ ಏನು ಅಂಗಿ ತಗದ ಛಾಟಿ ತಗದ ಅನ್ಲತ್ತಾನ, ಅದೇ ನನ್ ಡೌಟ್ ಬರ್ಲಾತೈತಿ ಈಗ.
ಏ, ಅಂಗಿ ತಗ ಛಾತಿ ತಗ. ಪಾಪ ನಾವ್ ಬಡುರ, ಫ್ಯಾನ್ ಇಲ್ಲ, ಕುದಿ ಹಾಕತ್ತಿತ್ತ.
ಹಾ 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 ಮತ್ತೆ ನೀ ಹಿಡ್ಕೊಂಡಿದ್ಯಲ್ಲ ಅವ.
ತಗ ಕೃಷ್ಣ ಶರ್ಟ್ ತಗ ಕೊಟ್ಟಾನ. ಏನ್ ಹಿಡ್ಕೊಳ್ಳಿ ಪಾಪ, ನೀವು ಎಲ್ಲ ಬಂದ್ರಲ್ಲ, ಅಸಹ್ಯ ಆಗ್ಬಾರ್ದಲ್ಲ ಅವನಿಗ. ಅದಕ್ ನಾ ಹಿಡಿಪ ಶರ್ಟ್. ನೀ ಬಾಳ ತಲೆಗ್ ತಗೋಬೇಡ, ನಡಿ ಹೋಗೋಣ.
ಏ ನೀನು ಇದು.